ಮಂಡ್ಯದ ನಾಗಮಂಗಲದಲ್ಲಿ ಘಟನೆ ನಡೆದ ನಂತರ ಜಿಲ್ಲಾಡಳಿತ ಗಣೇಶ ಮೂರ್ತಿಯನ್ನ ಶೀಘ್ರವೇ ವಿಸರ್ಜನೆ ಮಾಡುವಂತೆ ಒತ್ತಡ ಹೇರ್ತಾ ಇದ್ದು, ಇದು ಹೀಗೆ ಮುಂದುವರೆದರೆ ಪ್ರತಿಭಟನೆ ನಡೆಸಬೇಕಾಗುತ್ತೆ ಅಂತ ಭಜರಂಗ ಸೇನೆ ರಾಜ್ಯಾಧ್ಯಕ್ಷ ಬಿ ಮಂಜುನಾಥ್ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆಯನ್ನ ನೀಡಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, 9 ದಿನಗಳ ಮೇಲೆ ಪ್ರತಿಷ್ಠಾಪನೆ ಮಾಡಿರುವ ಗಣೇಶ ಮೂರ್ತಿಯನ್ನ ವಿಸರ್ಜನೆ ಮಾಡುವಂತೆ ಜಿಲ್ಲಾಡಳಿತ ಒತ್ತಡ ಹೇರ್ತಾ ಇದೆ ಅಂತ ದೂರಿದರು. ನಾಗಮಂಗಲದಲ್ಲಿ ಗಣೇಶ ವಿಸರ್ಜನೆಯ ಸಂದರ್ಭದಲ್ಲಿ ನಡೆದ ಘಟನೆ ನಂತರ ಜಿಲ್ಲಾಡಳಿತ ಈ ರೀತಿ ಒತ್ತಡ ಹೇರ್ತಾ ಇದ್ದು, ಹೀಗೆ ಮುಂದುವರೆದಲ್ಲಿ ಪ್ರತಿಭಟನೆ ನಡೆಸಬೇಕಾಗತ್ತೆ ಅಂತ ಎಚ್ಚರಿಕೆ ನೀಡಿದರು. ಹಿಂದೂಗಳಿಗೆ ಗಣೇಶ ಹಬ್ಬ ವಿಶೇಷವಾಗಿದೆ. ಗಣಪತಿ ಹಬ್ಬವನ್ನ ಒಗ್ಗಟ್ಟಿನಿಂದ ಆಚರಿಸುತ್ತಾರೆ. ಸಾಮರಸ್ಯ ಸಾರಲು ಗಣೇಶ ಹಬ್ಬ ವಿಶಿಷ್ಟವಾಗಿದೆ ಎಂದರು. ಹಬ್ಬ ಆಚರಣೆ ಹಿಂದೂಗಳ ಹಕ್ಕಾಗಿದೆ, ಇದನ್ನು ಜಿಲ್ಲಾಡಳಿತ ಕಿತ್ತುಕೊಳ್ಳಬಾರದು ಅಂತ ನುಡಿದ್ರು. ಮಂಡ್ಯದಲ್ಲಿ ಇರುವಂತಹ ಘಟನೆಗಳು ನಡೆದಿಲ್ಲ, ಎಲ್ಲರೂ ಒಗ್ಗಟ್ಟಿನಿಂದ ಹಬ್ಬ ಆಚರಿಸುತ್ತಾರೆ. ಈ ಬಗ್ಗೆ ಜಿಲ್ಲಾಡಳಿತ ಒತ್ತಡ ಹೇರೋದು ಸರಿಯಲ್ಲ. ಹೀಗಾಗಿ ಶಾಂತಿ ಸಂಭ್ರಮದಿಂದ ಗಣಪತಿ ಮೂರ್ತಿಯ ವಿಸರ್ಜನೆಗೆ ಅನುವು ಮಾಡಿಕೊಡಬೇಕು ಅಂತ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಮಾಡಿದರು.
ಒಂದು ಸಂಭ್ರಮ ಇಡೀ ದೇಶದಲ್ಲಿ ಮನೆ ಮಾಡಿತ್ತು. ಹಾಗೆ ಮಂಡ್ಯ ಜಿಲ್ಲೆಯಲ್ಲೂ ಸಹ ಎಲ್ಲರೂ ಗಣೇಶೋತ್ಸವದ ಒಂದು ಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ರು. ಈ ಬಾರಿ ಜಿಲ್ಲಾಡಳಿತ ಪ್ರತಿ ಬಾರಿಗಿನ್ನ ಈ ಸಲ ವಿಶೇಷವಾಗಿ ಹಲವು ಸುತ್ತುಗಳಲ್ಲಿ ಒಂದು ಸಭೆಯನ್ನು ಕರೆದು, ಜಿಲ್ಲಾ ಮಟ್ಟದಲ್ಲಿ ಖುದ್ದು DC ಮತ್ತು SP ಅವರೇ ಸಭೆಯನ್ನು ಕರೆದು ಒಂದು ಸಾಮರಸ್ಯವನ್ನು ಇರಬೇಕು, ಎಲ್ಲರೂ ಒಟ್ಟಾಗಿ ಮಾಡಿ. ಪೊಲೀಸ್ ಇಲಾಖೆಯಿಂದಲೂ ಸಹ ನಾವು ಸಾಕಷ್ಟು ನಿಮಗೆ ರಿಲ್ಯಾಕ್ಸೇಷನ್ ಕೊಡ್ತಾ ಇದೀವಿ. ಒಂದಷ್ಟು ಟರ್ಮ್ಸ್ ಅಂಡ್ ಕಂಡೀಷನ್ ಹಾಕಿದ್ರು, ಆದರೆ ಒಂದಷ್ಟು ರಿಲ್ಯಾಕ್ಸೇಷನ್ ಕೊಡ್ತಾ ಇದೀವಿ. ನೀವು 8 ದಿವಸ ಬೇಕಾ, 9 ದಿವಸ ಬೇಕಾ, ಅಥವಾ 13 ದಿವಸ ಬೇಕಾ, 15 ದಿವಸ ಬೇಕಾ, ಮೊದಲೇ ತಿಳಿಸ್ಬೇಕಷ್ಟೇ, ನಾವು ನಿಮಗೆ ಪರ್ಮಿಷನ್ ಕೊಡ್ತೀವಿ ಅಂತ ಹೇಳಿ ಅವರು ಅವರ ಇಲಾಖೆಯ ಕಡೆಯಿಂದ ಒಂದು ಪ್ರಕಟಣೆ ಹೊರಡಿಸಿದ್ರು. ಅದರಂತೆ ಎಲ್ಲ ನಮ್ಮ ಏರಿಯಾಗಳಲ್ಲಿ ಯಾವ ಗಣಪತಿಯನ್ನು ಕೂರಿಸಿದಂಥ ಸಮಿತಿಯವರು ಅವರ ಒಂದು ದಿನಾಂಕಗಳ ಅನುಗುಣವಾಗಿ ಗಣಪತಿಯನ್ನು ಕೂರಿಸಿದ್ರು. ಈಗ ಮೊನ್ನೆ ಏನು ನಾಗಮಂಗಲದ ಇನ್ಸಿಡೆಂಟ್ ಆಯಿತು, ಈ ಇನ್ಸಿಡೆಂಟ್ ಆದ ನಂತರ ಒಂದು ಹೊಸ ವ್ಯವಸ್ಥೆಯನ್ನು ಶುರು ಮಾಡಿದ್ದಾರೆ. ಎಲ್ಲ ಗಣಪತಿ ಪೆಂಡಲ್ಗಳಿಗೆ ಹೋಗಿ ಯಾರು 9 ದಿವಸ ಆಗಿರೋ ಅದು ಬಿಟ್ಟು ಕೆಲವರು 12 ದಿವಸ, 13 ದಿವಸ, 15 ದಿವಸ ಯಾರು ಇಟ್ಕೊಂಡಿದ್ರು, ಅವರೆಲ್ಲರ ಮೇಲೆ ಪೊಲೀಸ್ ಇಲಾಖೆ ಒಂದು ಒತ್ತಡ ಹಾಕುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಕೆಲವರಿಗೆ 9 ದಿನ ಬಿಡಬಾರ್ದು ಅಂತ ಏನಿಲ್ಲ. ಅವತ್ತು 9 ದಿನ ಬಿಡಬೇಕು ಅಂತಂದಾಗ ಅದು ಸೌಂಡ್ ಸಿಸ್ಟಮ್ ಇರ್ಬೋದು, ಪೂಜಾ ಕುಣಿತ ಇರ್ಬೋದು, ಅಥವಾ ಇನ್ಯಾವುದೇ ಬೇರೆ ತಮಟೆ ವ್ಯವಸ್ಥೆ ಇರ್ಬೋದು, ಬ್ಯಾಂಡ್ ಸೆಟ್ಟಿನ ವ್ಯವಸ್ಥೆ ಇರ್ಬೋದು, ಎಲ್ಲರೂ ಸಹ ಏಕಕಾಲದಲ್ಲಿ ಬಿಡ್ಲಿಕ್ಕೆ ಹೋದಾಗ ಅಲ್ಲಿ ಡೇಟಿನ ಸಮಸ್ಯೆ ಆಗುತ್ತೆ ಮತ್ತು ಅಲ್ಲಿಯ ವ್ಯವಸ್ಥೆಗಳು ಸಿಗೋದಿಲ್ಲ. ಆ ಕಾರಣಕ್ಕೋಸ್ಕರ ಮೊದಲೇ ಅಡ್ವಾನ್ಸ್ ಬುಕ್ಕಿಂಗ್ ಆಗೋಗಿರ್ತಾರೆ. ಒಂದು ಹಬ್ಬ ಅನ್ನೋದು ಸಂಭ್ರಮ. ಹಿಂದೂಗಳ ಪಾಲಿಗೆ ಎಲ್ಲ ಹಬ್ಬಗಳಲ್ಲಿ ಗಣೇಶ ಹಬ್ಬ ಅತ್ಯಂತ ವಿಶೇಷ. ಯಾಕೆ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ನಾವು ನೋಡ್ತೀವಿ, ಒಂದು ಬೀದಿಯಲ್ಲಿ ಒಂದು ಗಣಪತಿಯನ್ನ ಕೂರಿಸ್ತಾರೆ, ಅಲ್ಲಿ ಎಲ್ಲ ಸಮುದಾಯದವರು ಬರ್ತಾರೆ, ಅಲ್ಲಿ ಯಾವುದೇ ಜಾತಿ ಭೇದ ಇಲ್ಲದೆ ಎಲ್ಲರೂ ಒಗ್ಗಟ್ಟಾಗಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಎಲ್ಲ ಪುರುಷರು ಬಂದು ಸೇರ್ತಾರೆ, ಎಲ್ಲ ಮಹಿಳೆಯರು ಬಂದು ಸೇರ್ತಾರೆ. ಅಂದ್ರೆ ಸಾಮರಸ್ಯವನ್ನ ಸಾರ್ಲಿಕ್ಕೆ ಗಣಪತಿ ಹಬ್ಬ ಅತ್ಯಂತ ಒಂದು ವಿಶಿಷ್ಟವಾದ ಹಬ್ಬ.
ಯಾವ ಗಣಪತಿ ಹಬ್ಬ ರಾಷ್ಟ್ರೀಯತೆಯ ಒಂದು ಪರಂಪರೆಯೋ, ದೇಶದ ಒಂದು ಸ್ವತಂತ್ರ ಸಂಗ್ರಾಮದಲ್ಲಿ ಅತ್ಯಂತ ಒಂದು ಮಹತ್ವದ ಪಾತ್ರವನ್ನು ವಹಿಸಿತ್ತೋ ಆ ಹಬ್ಬ ಇವತ್ತು ಹಿಂದೂಗಳನ್ನ ಒಟ್ಟು ಮಾಡಲಿಕ್ಕೆ, ಹಿಂದೂಗಳಲ್ಲಿ ಜಾತಿ ಭೇದವನ್ನು ತೊಲಗಿಸ್ಲಿಕ್ಕೆ, ಎಲ್ಲರನ್ನು ಒಗ್ಗೂಡಿಸ್ಲಿಕ್ಕೆ ಅತ್ಯಂತ ನಿರ್ಣಾಯಕ ಪಾತ್ರವನ್ನು ವಹಿಸಿದೆ. ಈ ಗಣೇಶ ಹಬ್ಬವನ್ನ ಅತ್ಯಂತ ಶಾಂತಿಯಿಂದ, ವಿಜೃಂಭಣೆಯಿಂದ ಆಚರಣೆ ಮಾಡುವುದು ನಮ್ಮ ಹಿಂದೂಗಳ ಹಕ್ಕು. ಈ ಹಕ್ಕನ್ನ ಪೊಲೀಸ್ ಇಲಾಖೆ ಕಿತ್ತುಕೊಳ್ಳಬಾರದು. ಇನ್ನು ಎಲ್ಲ ಆಲ್ಮೋಸ್ಟ್ 85% ಗಣಪತಿ ವಿಸರ್ಜನೆ ಆಗೋಗಿದೆ. ಇನ್ನು ಕೆಲವೇ ಕೆಲವು ಗಣಪತಿ ಪೆಂಡಾಲ್ಗಳಿವೆ. ಆ ಗಣಪತಿ ಪೆಂಡಾಲ್ ಹತ್ರಕ್ಕೆ ಹೋಗಿ ಇವರು ಅನಗತ್ಯವಾಗಿ ಕಿರುಕುಳ ಕೊಡುವುದನ್ನು ತಪ್ಪಿಸಬೇಕು ಅನ್ನುವಂತ ಅತ್ಯಂತ ಕಳಕಳಿಯ ಮನವಿಯನ್ನು ಮಾಡ್ತಾ ಇದೀವಿ. ಇದೇ ಏನಾದ್ರು ಚಾಳಿಯನ್ನ ಪೊಲೀಸ್ ಇಲಾಖೆ ಮುಂದುವರಿಸಿದ್ರೆ ನಾವೆಲ್ಲರೂ ಒಂದು ಉಗ್ರ ಹೋರಾಟವನ್ನ ಮಂಡ್ಯ ನಗರದಲ್ಲಿ ಮಾಡಬೇಕಾಗತ್ತೆ ಅನ್ನುವಂತ ಒಂದು.
ಈ ಸುದ್ದಿಗೋಷ್ಠಿಯಲ್ಲಿ ನಗರಸಭೆ ಸದಸ್ಯ ನಾಗೇಶ್, ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪ್ರದೀಪ್, ನಗರ ಘಟಕದ ಅಧ್ಯಕ್ಷ ವಸಂತ್ ಕುಮಾರ್, ಹರ್ಷ ಪುಟ್ಟಸ್ವಾಮಿ ಉಪಸ್ಥಿತರಿದ್ದರು.